ಈಗ ಎರಡನೇ ಗೇಮ್ ಏನಂದ್ರೆ, ಈಗ ಒಂದ್ ಬೋಲಲ್ಲಿ ಹಿಟ್ಟು ಹಾಕ್ತಿವಿ, ಮೈದಾ ಹಿಟ್ಟು. ಆ ಆ ಮೈದಾ ಹಿಟ್ಟಲ್ಲಿ ಕಾಯನ್ನ ಹಾಕಿರ್ತೀವಿ. ಆ ಕಾಯಿ ಹಿಟ್ಟನ್ನ ಊದ್ಬೇಕು. ಹಿಟ್ಟನ್ನ ಊದಿದಾಗ ಫಸ್ಟ್ ಕಾಯಿನ್ ಯಾರ್ದು ಕಾಣುತ್ತಲ್ಲ ಅವರಿಗೆ ಪ್ರೈಸ್. ಇದನ್ನ ಕೇಳ್ರಿ ಇಲ್ಲಿ, ಇದನ್ನ ಕೂಡ ಮೂರ್ ಸತಿ ಆಟ ಆಡಿಸ್ತೀವಿ. ಹಾ, ಒನ್ ಟೈಮಿಗೆ ಇಬ್ಬಿಬ್ರು ಅಷ್ಟೇ, ಒನ್ ಟೈಮಿಗೆ ಇಬ್ಬಿಬ್ರು. ಸಮ ಈಗ ಯಾರು ಅವು ಭಾಗವಹಿಸಿಲ್ಲಲ್ಲ ಅವ್ರು ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಎಲ್ಲರಿಗೂ ಕೂಡ ಅವಕಾಶ ಇರುತ್ತೆ, ಎಲ್ಲರಿಗೂ ಕೂಡ ಚಾನ್ಸ್ ಇರುತ್ತೆ. ಇದ್ರಲ್ಲಿ ಕಾಯನ್ನು ಯಾರು ಕಾಣಂಗ್ ಊದ್ತಾರೋ ಅವರಿಗೆ ಒಂದು ಸ್ಪೆಷಲ್ ಗಿಫ್ಟ್ ಇರುತ್ತೆ. ಸ್ಪೆಷಲ್ ಗಿಫ್ಟ್ ಇದು ಸ್ಪೆಷಲ್ ಗಿಫ್ಟ್ ಇರುತ್ತೆ. Ready, one two three start. ಬರ್ಲಿ ಬರ್ಲಿ, ಚಪ್ಪಾಳೆ ಬರ್ಲಿ, ಚಪ್ಪಾಳೆ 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 ಬರ್ಲಿ, ಎಲ್ಲ ಚಪ್ಪಾಳೆ ಬರ್ಲಿ. ಏ ಚಪ್ಪಾಳೆ ಬರ್ಲಿ, ಚಪ್ಪಾಳೆ ಬರ್ಲಿ. ಏ ಇನ್ನೇ ಸರಿ, ಇನ್ನೇ ಸರಿ, ಚಪ್ಪಾಳೆ ಬರ್ಲಿ, ಚಪ್ಪಾಳೆ. ವಿನ್ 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 ಇವ್ರು ವಿನ್, ಇವ್ರು ವಿನ್ ಆದ್ರು. ಇವ್ರು ವಿನ್ ಆದವ್ರು ಯಾರು? ಈಗ ಹಿಟ್ಟು ಊದೋ ಗೇಮಲ್ಲಿ ಫಸ್ಟ್ ಊದಿದಂತ ಮಮತಾ ಅವರಿಗೆ ಇದು ನಮ್ ಕಡೆಯಿಂದ ಗಿಫ್ಟ್. ಚಪ್ಪಾಳೆ ಬರ್ಲಿ.